Thank you, thank you.
ಜಯ ಅಣ್ಣ ಸಪ್ಪರ ಅಣ್ಣ ಸಪ್ಪರ ಅಣ್ಣ ಸಪ್ಪರ ಅಣ್ಣ ಸಪ್ಪರ ಅಣ್ಣ ಸಪ್ಪರ ಅಣ್ಣ ಸಪ್ಪರ.
ಏನಾಯ್ತು?
ಸ್ಕೂಲಲ್ಲಿ ಎಲ್ಲರೂ ನನ್ನನ್ನು ಕುಳ್ಳಿ ಕುಳ್ಳಿ ಅಂತ ಚುಡಾಯಿಸ್ತಾರೆ.
ನೀನೆಲ್ಲಿ ಕುಳ್ಳಿ ಇದ್ದಿ? ನೀನು ಇಷ್ಟು ಎತ್ತರವಾಗಿದ್ದಿ, ಸ್ಟ್ರಾಂಗ್ ಕೂಡ ಇದ್ದೀಯಲ್ಲ.
ಮಗಳನ್ನು ಮಾಡಿ ಹೆಚ್ಚು ಸ್ಟ್ರಾಂಗ್, ಅವಳ ಕೂದಲನ್ನು ಕೂಡ.
ಹೇ ಹೇ ಪ್ರಭು, ಹೇ ಹರಿರಾಮ ಕೃಷ್ಣ ಜಗನ್ನಾಥ್, ಇದೇನಾಯ್ತು? ಬೆಂಗಳೂರಿಂದ ಹುಬ್ಳಿಗೆ ಬರ್ಬೇಕಾದ್ರೂ ನನ್ನ ಟ್ರೈನೇ ಮಿಸ್ ಆಯ್ತು. ನಾನೇನು ಮಾಡಲಿ ಇವಾಗ?
ಏ ಬಸ್ಯಾ, ನೀ ಹೇಳು, ಆಸೆ ಮತ್ತು ಭ್ರಮೆ ಇವೆರಡಕ್ಕ ನಡಬರ್ಕ ಇರಂತ ವ್ಯತ್ಯಾಸ ಏನು? ನೋಡ್ರಿ ಮೇಡಮ್ಮ, ನೀವಂತೂ ಫುಲ್ ಗಿಚ್ಚದಿರಿ. ನೀವು ಹ್ಞೂ ಅಂದ್ರಂದ್ರ ನಿಮಗ ನಾವು ಒಂದ್ಸರಿ ಹಾಡು ನಮ್ಮ ಆಸೆ ರೀ. ಮತ್ತ ನೀವಿನ್ನ ನಾವು ಸಣ್ಣವ್ರ ದೇವತೆ ಏನ್ ಅನ್ಕೊಂಡ್ರಿಲ್ರಿ, ಅದು ನಿಮ್ ಭ್ರಮೆ ರೀ. ಏ ಬಸ್ಯಾ ಮಗ, ಅಲ್ಲಿ ರಂಡಿ ಮಗ ನೀ.
ಫ್ರೆಂಡ್ಶಿಪ್ ಇಂಪಾರ್ಟೆಂಟಾ, ಮನಿ ಇಂಪಾರ್ಟೆಂಟಾ?
Money important.
ಯಾಕೆ?
ಫ್ರೆಂಡ್ಶಿಪ್ ಒಂದೊಂದ್ ಸರಿ ಏನ್ ಮಾಡ್ತಾರೆ ಅಂದ್ರೆ, ಕುಡ್ದು ಅಲ್ಲಿ ಇಲ್ಲಿ ಕೂತ್ಕೋತಾರೆ, ಮ್, ದುಡ್ಡಿದ್ರು ದುಡ್ಡಿಲ್ಲ ಅಂತಾರೆ. ಈಗ ಏನು ಏನು ಕೇಳಿದ್ರಿ, ನನ್ ನೆನಪಿಲ್ಲ.
ಕಿಪ್ಪಿ ಶೆಡ್ಡಿಗೆ ಬಾ, ಶೆಡ್ಡಿಗೆಲ್ಲ ಯಾಕೆ ಬರ್ಬೇಕು ನಾವು ಹೇಳಿ? ಹ್ಮ್ ಶೆಡ್ಡೆಲ್ಲ ಶೆಡ್ಡೆಲ್ಲ ನಂಗೆ ಇಷ್ಟ ಇಲ್ಲ ಆಯ್ತಾ? ಶೆಡ್ಡಿಗೆಲ್ಲ ನಾ ಬರೋದಿಲ್ಲ ಆಯ್ತಾ? ಶೆಡ್ಡಿಗೆ ಬಂದು ಏನ್ ಮಾಡೋಣ ಇಲ್ಲಿ? ಏನ್ ಮಾಡಕ್ ಆಗಲ್ಲ. ಶೆಡ್ಡಿಂಗೆಲ್ಲ ಬಂದು ಶೆಡ್ಡಲ್ಲೆಲ್ಲ ಚೆನ್ನಾಗಿರಲ್ಲ. ನಿಮಗೇನು ಕುಂಟೆ ಬೆಲೆ ಆಡ್ಬೇಕಾ? ಇಲ್ಲಿ ಬಾಕ್ಸ್ ಹಾಕಿ, ಕುಂಟೆ ಬೆಲೆದ ಚಾಪೀಸ್ ತಗೊಂಡ್ ಬಂದ್ಬಿಟ್ಟು ಬಾಕ್ಸ್ ಹಾಕಿ, ಮತ್ತೆ ಮ್, ಬಾ ಇದು ಬಚ್ಚ ತಗೊಂಡ್ ಬನ್ನಿ. ನಿಮ್ ಮನೇಲಿ ಎರಡ್ ಮೂರು ಮಕ್ಳನ್ನ ಕರ್ಕೊಂಡ್ ಬನ್ನಿ, ಅಂದ್ರೆ ಸ್ಕೂಲ್ ಮಕ್ಳನ್ನ. ನಾವು ನಾನು ನಿಮ್ ಸ್ಕೂಲ್ ಮಕ್ಳ ಜೊತೆ ಸೇರ್ಕೊಂಡು ಕುಂಟೆ ಬೆಲೆ ಹಾಡುವೆ ಆಯ್ತಾ?